ನಮಸ್ಕಾರ ಕರ್ನಾಟಕ ಹಾಗೂ ನಮಸ್ಕಾರ ಸ್ನೇಹಿತರೆ ಹಾಗೂ ನಮಸ್ಕಾರ ಸರ್ಕಾರಕ್ಕೆ. ಹಾಗೆ ಇವತ್ತಿನ ವಿಡಿಯೋ ಉದ್ದೇಶ ಏನು ಅಂತ ಅಂದರೆ, ಸ್ನೇಹಿತರೆ, ಪ್ರತಿನಿತ್ಯ ನೀವು K S R T C ಬಸ್ಸಲ್ಲಿ ಓಡಾಡೋರು ಇರ್ತೀರಾ, ಬಸ್ಸಲ್ಲೇ ಓಡಾಡೋರು ಅಂತಹ ಜನಗಳು ನಾವು ಇರ್ತೀವಿ. ಹೀಗೆ ವಿಷಯ ಏನಂತ ಅಂದರೆ, ಒಂದು ರೂಪಾಯಿ ಚಿಲ್ಲರೆ ಸಮಸ್ಯೆ. ಒಂದು ರೂಪಾಯಿ ಚಿಲ್ಲರೆ ಸಮಸ್ಯೆ ಅಂದರೆ, ಈಗ K S R T C ಬಸ್ಸಲ್ಲಿ ಹೇಗಾಗಿದೆ ಅಂದರೆ, ನಮ್ಮ ಮಾಲ್ಗಳಲ್ಲಿ, ಸೂಪರ್ ಮಾರ್ಕೆಟ್ಗಳಲ್ಲಿ ಆಫರ್ ಬಿಡ್ತಾರೆ, nine ninety nine rupees only ಅಂತ ಹೇಳಿಬಿಟ್ಟು ಅಲ್ಲಿ ತೌಸಂಡ್ ರುಪೀಸ್ ಲೆಕ್ಕ ಅದು. ಹಾಗೆಯೇ ಇಲ್ಲಿ ಅಂದರೆ K S R T C ಬಸ್ಸಲ್ಲಿ ಹೇಗಾಗೋಗಿದೆ ಅಂದರೆ, ಟ್ವೆಂಟಿ ರುಪೀಸ್ ನಾವು ಕೊಡ್ತೀವಿ, ನೈನ್ಟೀನ್ ರುಪೀಸ್ ಟಿಕೆಟು. ಎಷ್ಟೋ ಜನ, ಎಷ್ಟೋ ಕಂಡಕ್ಟರ್ಗಳು ಚೇಂಜ್ ಕೊಡಲ್ಲ ಅಥವಾ ಆಮೇಲೆ ಕೊಡ್ತೀನಿ ಅಂತಾರೆ. ಅದನ್ನು ನಾವು ಇಸ್ಕೊಳ್ಳೋದು ಮರಿತೀವಿ, ಅಥವಾ ನಾವು ಈಸಿಯಾಗಿ ಒಂದು ರೂಪಾಯಿ ತಾನೇ ಹೋಗಲಿ ಬಿಡು ಅಂತ ನಾವು ಬಿಟ್ಬಿಡ್ಬೋದು. ಇಲ್ಲಾಂದರೆ ನಾವು ಹೋಗಿ ಕೇಳಿದಾಗ ಇಲ್ಲ ಕಣಯ್ಯ ಹೋಗಯ್ಯ ಹಾಗೆ ಹಿಂಗೆ ಅಂತ ನಿಮಗೆ ದಬಾಯಿಸ್ಬೋದು. ಈ ಥರದ ಸಮಸ್ಯೆಗಳನ್ನು ನೀವುಗಳು ಸಹ ಅನುಭವಿಸಿರ್ತೀರ. ಈ ಸಮಸ್ಯೆಗಳನ್ನು ನೀವು ಸಹ ನಿಮಗೂ ಸಹ ಆಗಿದ್ದರೆ ಕಮೆಂಟಲ್ಲಿ ನಿಮ್ಮ ಒಂದು ಅನಿಸಿಕೆಗಳನ್ನು ಹಂಚ್ಕೊಳ್ಳಿ. ಹಾಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾಕೆ ಅಂತಂದರೆ ಒಂದು ಈ ಈ ಒಂದು ಸಮಸ್ಯೆನ ಒಂದು ಡಿಜಿಟಲ್ ಮೀಡಿಯಾ ಮುಖಾಂತರ ಈ ಒಂದು ಸಮಸ್ಯೆನ ರೈಸ್ ಮಾಡೋಣ. ನೀವೆಲ್ಲ ನನ್ನ ನಾನು ಇವು ನೀವೆಲ್ಲರೂ ಒಂದು ಸಪೋರ್ಟ್ ಕೊಡಿ. ಯಾಕೆಂದರೆ ಇದು ಒಬ್ಬನ ಸಮಸ್ಯೆ ಅಲ್ಲ, ಎಷ್ಟೋ ಜನರ ಸಮಸ್ಯೆ ಅಲ್ವಾ? ನಮಗಳಿಗನ್ಸತ್ತೆ ಒಂದು ರೂಪಾಯಿ ತಾನೇ ಹೋಗಲಿ ಬಿಡು ಅಂತ ಅನ್ನೋರು ಇರ್ತೀವಿ, ಅಥವಾ ಇಲ್ಲ ಕಣಯ್ಯ ಒಂದು ರೂಪಾಯಿ ಕೊಡು ಅಂತ ಕೇಳಿ ಆ ಕಂಡಕ್ಟ್ರ್ ಹತ್ರ ನಿಂತ್ಕೊಂಡು ವಾದ ಮಾಡಿಕೊಂಡು ಒಂದು ರೂಪಾಯಿಗೋಸ್ಕರ ವಾದ ಮಾಡಿ ಅವ್ರ ಕೈಲಿ ಅನ್ನಿಸ್ಕೊಂಡು, ಅಥವಾ ನೀವು ಅಂದು ಒಂದು ಸುಮ್ಮನೆ ಒಂದಷ್ಟು ಮಾತು, ಟೈಮ್ ವೇಸ್ಟು, ಈ ಥರದ ಒಂದು ಸಮಸ್ಯೆಗಳು ಆಗ್ತಾಯಿದೆ. ಇದು ನಿಮಗೂ ಕೂಡ ಆಗಿರುತ್ತೆ. ಒಂದೊಂದು ರೂಪಾಯಿ ಅಂತ ತೊಗೊಂಡ್ರು ನೀವು ಒಂದು ಹತ್ತು ಸಾವಿರ ಜನ ಅಂದರು ಎಷ್ಟಾಯ್ತು ಅಲ್ಲಿಗೆ? ತಿಂಗಳಿಗೆ ಎಷ್ಟಾಯಿತು, ವರ್ಷಕ್ಕೆ ಎಷ್ಟಾಯಿತು ಅಲ್ವಾ? ಇಲ್ಲಿ ಲಾಸ್ ಆಗ್ತಿರೋದು ಯಾರಿಗೆ? ಪಬ್ಲಿಕ್ಗಳಿಗೆ, ಜನಗಳಿಗೆ ಲಾಸ್ ಆಗ್ತಾ ಇರೋದು. ಇದನ್ನು ನಾವೇ ರೈಸ್ ಮಾಡಬೇಕು. ಯಾಕೆಂದರೆ ಎಷ್ಟೋ ಜನ ಈ ಒಂದು ಒಂದು ರೂಪಾಯಿ ಚಿಲ್ಲರೆ ಇಲ್ಲದೆ ಜಗಳ ಆಡಿರೋದು ಇದೆ. ಇಲ್ಲ ನಿನಗೊಂದು ರೂಪಾಯಿ ಕೊಡಬೇಕು, ಪಕ್ಕದಲ್ಲಿ ಇರೋರಿಗೆ ಇನ್ನೊಂದು ರೂಪಾಯಿ ಕೊಡಬೇಕು, ನಿಮ್ಮಿಬ್ರಿಗೂ ತಗ್ಲಾಕ್ಬಿಡ್ತಾರೆ ಎರಡು ರೂಪಾಯಿ ಕೊಟ್ಬಿಟ್ಟು.
ಈ ಥರದ ಸಮಸ್ಯೆಯಿಂದ ತುಂಬಾ ತೊಂದರೆ ಆಗ್ತಾ ಇದೆ ಸಾಮಾನ್ಯ ಜನರಿಗೆ. ಸ್ನೇಹಿತರೆ, ಇದು ನಿಮಗೆ ಹೌದು ಹೇಳ್ತಿರೋದು ಸರಿ ಇದೆ ಅಂತ ಅನಿಸಿದ್ರೆ ದಯವಿಟ್ಟು ಈ ವಿಡಿಯೋಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮಗೂ ಸಹ ಹೀಗೆ ಆಗಿದ್ದರೆ ಆ ಒಂದು ನಿಮ್ಮ ಏನು ನಿಮಗೆ ತೊಂದರೆ ಆಗಿದೆ ಆ ಒಂದು ಅನಿಸಿಕೆಗಳನ್ನು ಕಮೆಂಟ್ ಮಾಡುವ ಮುಖಾಂತರ ಹೇಳಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ. ಹಾಗೆ ಈ ಒಂದು ಸಮಸ್ಯೆಗೆ ಆದಷ್ಟು ಬೇಗ ಯಾವ್ದಾದ್ರು ಒಂದು ರೂಪದಲ್ಲಿ ಇದಕ್ಕೆ ಒಂದು ಆಲ್ಟರ್ನೇಟ್ ಆದಂತಹ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಧನ್ಯವಾದಗಳು. Thank you.